Hi friends, welcome to my channel. Friends, ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೆ, ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಅರ್ಜೆಂಟಿಗೆ ಮದುವೆ ಫಿಕ್ಸ್ ಆಗಿದೆ, ಒಂದೇ ಒಂದು ದಿನದಲ್ಲಿ ಸ್ಟಿಚ್ ಮಾಡಿಕೊಡಿ ಅಂತ ಅವರು ತಂದುಕೊಟ್ಟಿದ್ರು. ನಾನು ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಮತ್ತು ಯಾವ ರೀತಿ ನೆಕ್ ಡಿಸೈನ್ ಮಾಡಿದ್ದೀನಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಒಂದೇ ಒಂದು ದಿನದಲ್ಲಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದಾಗ ನಮಗೂ ಸ್ಟಿಚ್ ಮಾಡಿಕೊಡೋದಕ್ಕೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಡಿಸೈನ್ ಎಲ್ಲ ಸ್ಟಿಚ್ ಮಾಡಬೇಕು ಅಂದರೆ ನಾರ್ಮಲ್ ಆದರೆ ಸ್ಟಿಚ್ ಮಾಡಿ ಕೊಟ್ಬಿಡ್ತೀವಿ, ಡಿಸೈನ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು ಅಂದರೆ ತುಂಬ ಕಷ್ಟ. ಅವರು ನನಗೆ ಒಂದೇ ಒಂದು ದಿನ ಟೈಮ್ ಕೊಟ್ಟಿದ್ರು ಅಷ್ಟೇ. ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಆ ಕಸ್ಟಮರು ನನಗೆ ಅಮೌಂಟ್ ಹೇಳಿದರು, ಅಷ್ಟು ಅಮೌಂಟಿಗೆ ಸ್ಟಿಚ್ ಮಾಡಿಕೊಡಿ ಅಂತ. ವರ್ಕೆಲ್ಲ ಏನು ಚಾಯ್ಸ್ ಮಾಡಿರಲಿಲ್ಲ, ಅಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದೆಲ್ಲ ನೆಕ್ನೆಲ್ಲ ಸಿಂಪಲಾಗಿ ಹಾಗೆ ವಿ ಶೇಪ್ ಇಟ್ಟಿದ್ದೀನಿ ಅಷ್ಟೇ, ಮತ್ತು ದಾರಾನ ಕೊಟ್ಟಿದ್ದೀನಿ. ಅವ್ರು ಯಾವುದೇ ರೀತಿ ಏನು ಡಿಸೈನ್ ಎಲ್ಲ ಬೇಡ, ನಾರ್ಮಲಾಗಿ ಹಾಗೆ ಸ್ಟಿಚ್ ಮಾಡಿಕೊಡಿ ಅರ್ಜೆಂಟಿಗೆ ಅಂತ ಹೇಳಿದರು. ಆದರೂ ಕೂಡ ಇರಲಿ ಅಂತ ನೆಕ್ನ ವಿ ಶೇಪ್ ಇಟ್ಟು ದಾರಾನ ಇಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ವರ್ಕೆಲ್ಲ. ನಾನು ಇವಾಗ ಹೊಸ ಕ್ಯಾಟ್ಲಾಗ್ನ ತೊಗೊಂಡೆ ಅಂದಲ್ಲ, ಆ ಕ್ಯಾಟ್ಲಾಗ್ ಡಿಸೈನ್ ಇದು. ಇದು ಅಷ್ಟೇ, ಇದನ್ನು ಸ್ಟಾರ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ಸಿಂಪಲಾಗಿ ಡೋರಿನ ಮಾಡಿದ್ದೀನಿ ಅಷ್ಟೇ, ಯಾವುದೇ ರೀತಿ ಡಿಸೈನ್ ಎಲ್ಲ ಏನೂ ಮಾಡಲಿಲ್ಲ, ಪ್ಯಾಚ್ ವರ್ಕ್ ಎಲ್ಲ ಏನೂ ಮಾಡಲಿಲ್ಲ. ಅವರು ವರ್ಕ್ ಕೂಡ ಬೇಡ ಇದಕ್ಕೆಲ್ಲ, ಬರೀ ಎರಡು ಸೀರೆಗೆ ಮಾತ್ರ ವರ್ಕ್ ಮಾಡಿ ಅಂತ ಹೇಳಿದರು. ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ಮೂರನ್ನು ನಾರ್ಮಲ್ ಸ್ಟಿಚ್ ಮಾಡಿದ್ದೀನಿ, ಎರಡನ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ವರ್ಕೆಲ್ಲ ಚಾಯ್ಸ್ ನನಗೆ ಬಿಟ್ಟಿದ್ದರು, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ವರ್ಕ್ ಮಾಡಿ. ಅರ್ಜೆಂಟ್ಗಿರೋದ್ರಿಂದ ನಾವು ಕ್ಯಾಟ್ಲಾಗೆಲ್ಲ ನೋಡಿ ಚಾಯ್ಸ್ ಮಾಡೋದಕ್ಕಾಗಲ್ಲ. ಇವಾಗ ನಿಮಗೆ ಡೈಲಿ ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ನಿಮಗೆ ಗೊತ್ತಿರುತ್ತೆ, ಚೆನ್ನಾಗಿರೋದು ಯಾವುದಾದ್ರೂ ಸರಿಯೇ ಅದು ಸ್ಟಿಚ್ ಮಾಡಿ ಅಂತ ಹೇಳಿದರು. ಮತ್ತು ಅಮೌಂಟ್ನ ಹೇಳಿದರು, ಇಷ್ಟು ಅಮೌಂಟಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ. ನಾನು ಅಷ್ಟು ಅಮೌಂಟಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ. ಈ ಹೊಸ ಕ್ಯಾಟ್ಲಾಗ್ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇರಲಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹಾಕ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಕೆಲವು ಕಸ್ಟಮರ್ ಯಾವುದೇ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡೋರು ಇಷ್ಟಪಡ್ತಾರೆ, ಕೆಲವು ಕಸ್ಟಮರು ಇದು ಹೀಗಿರಬೇಕಿತ್ತು ಇದಾಗಿರಬೇಕಿತ್ತು ಅಂತ ಹೇಳ್ತಾರೆ. ನಮಗೆ ಚಾಯ್ಸ್ ಮಾಡುವಂಥವರಿಗೆ ಈ ರೀತಿ ಮಾಡ್ತೀವಿ. ಕಸ್ಟಮರು ಸರಿ ಇಲ್ಲ, ಅವರು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಅನ್ನೋ ಕಸ್ಟಮರ್ ಆದರೆ ನೀವೇ ಚಾಯ್ಸ್ ಮಾಡಿ ಹೋಗಿ ಅಂತ ಹೇಳ್ತೀವಿ. ಒಪ್ಕೊಳ್ಳಲ್ಲ ಅವ್ರಿಗೆ ನಾವು ಚಾಯ್ಸ್ ಮಾಡಿ ನಾವೇ ಮಾಡ್ತೀವಿ ಅಂತ. ನಿಮ್ಮ ಚಾಯ್ಸೇ ಇರಲಿ, ನೀವೇ ಚಾಯ್ಸ್ ಮಾಡಿ ಅಂತ ಹೇಳ್ತೀವಿ. ಏಕೆಂದರೆ ಕೆಲವು ಕಸ್ಟಮರ್ನ ಒಪ್ಸೋದು ತುಂಬ ಕಷ್ಟ. ಅಂಥ ಕಸ್ಟಮರ್ಗೆ ನೀವೇ ಚಾಯ್ಸ್ ಮಾಡಿ ಅಂತೀವಿ. ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳೋವಂಥ ಕಸ್ಟಮರ್ಗೆ ನಾವೇ ಚಾಯ್ಸ್ ಮಾಡಿ ವರ್ಕ್ ಮಾಡ್ತೀವಿ. ನಾವು ರೆಗ್ಯುಲರಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಯಾವ ಸೀರೆಗೆ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಆದರೆ ಕೆಲವರು ಒಪ್ಪಲ್ಲ, ಅದನ್ನು ಮ್ಯಾಚ್ ಆಗಲ್ಲ ನಂಗೆ ಅದು ಹೀಗೆ ಇದಾಗಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವರು ಪರವಾಗಿಲ್ಲ ನೀವೇ ಮಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನೋಡಿ ನಾನು ಈ ರೀತಿ ಮಾಡಿದ್ದೀನಿ. ಅದು ಚಾಯ್ಸ್ ಏನಿರಲಿಲ್ಲ. ಕ್ಯಾಟ್ಲಾಗ್ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿರೋದ್ರಿಂದ ವರ್ಕ್ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ ನೋಡೋದಕ್ಕೂ ಕೂಡ. ಸಿಂಪಲಾಗಿ ಇರಲಿ, ನನಗೆ ಜಾಸ್ತಿ ಅಮೌಂಟಿಗೆಲ್ಲ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ಸಿಂಪಲಾಗಿ ನಾನು ವರ್ಕ್ನ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇವ್ರದ್ದು ಒಟ್ಟು ಬ್ಲೌಸಿಂದ ನನಗೆ ಅವರು 3000 ರೂಪಾಯಿ ಅಮೌಂಟ್ ಆಗಿತ್ತು. 5 ಬ್ಲೌಸಿಂದ ಒಟ್ಟು 3000 ರೂಪಾಯಿ ಅಮೌಂಟನ್ನ ತೊಗೊಂಡೆ ನಾನು ಅವರಿಗೆ ಸ್ಟಿಚ್ ಮಾಡಿಕೊಡೋದಕ್ಕೆ. ಒಂದೇ ದಿನದಲ್ಲಿ ಬಂದಾಗ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಆದರೂ ಕೂಡ ಕಸ್ಟಮರ್ನ ವಾಪಸ್ ಕಳಿಸೋದಕ್ಕೆ ಮನಸ್ಸಾಗಲ್ಲ. ಅದಕ್ಕೋಸ್ಕರ ಈಸ್ಕೊಂಡು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಇವಾಗ ಮನೇಲಿರೋ ಕೆಲಸನೆಲ್ಲ ಪೆಂಡಿಂಗಲ್ಲಿ ಉಳಿಸ್ಕೊಂಡು ಇದನ್ನು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಇವಾಗ ಸದ್ಯಕ್ಕೆ ಎಲ್ಲೆಲ್ಲೂ ಓಂ ಶಕ್ತಿಗೆ ಹೋಗ್ತಿರೋದ್ರಿಂದ ಜಾಸ್ತಿ ಓಂ ಶಕ್ತಿ ಬಟ್ಟೆಗಳೇ ಇದೆ, ಜಾಸ್ತಿ ಅದನ್ನೆಲ್ಲ ಉಳಿಸ್ಕೊಂಡಿದ್ದೀನಿ. ಇವಾಗ ನಾಳೆ ನಾಳೆದ್ರಲ್ಲಿ ಅದನ್ನು ಕೂಡ ಸ್ಟಿಚ್ ಮಾಡಿಕೊಡ್ಬೇಕು. ಮತ್ತು ನನಗೆ ಕೆಲವೊಬ್ಬರು ಕಮೆಂಟ್ ಮಾಡ್ತಿದ್ರಿ, ವರ್ಕ್ ಮಿಷಿನ ತಗೋಬೋದಾ, ಮಾರ್ಕ್ ಮಾಡ್ಬೋದಾ, ವರ್ಕ್ ಮಾಡುತ್ತಾ ಆಗುತ್ತಾ ಅಂತ ಕೇಳ್ತಾನೆ ಇದ್ದೀರಾ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ವರ್ಕ್ ಮಿಷಿನ್ನ ತಗೋಬೋದು, ಅಮೌಂಟ್ನ ಖರ್ಚು ಮಾಡಿ ವರ್ಕ್ ಮಿಷಿನ್ನು ತಗೋಬೋದು, ಮತ್ತು ವರ್ಕ್ ಮಾಡೋದನ್ನು ಕಲಿಬೋದು, ಮಾರ್ಕ್ ಮಾಡೋದನ್ನು ಕಲಿಬೋದು, ಎಲ್ಲದನ್ನು ಕಲಿಬೋದು. ಆದರೆ ಕಸ್ಟಮರ್ ಬರೋದು ನಮ್ಮ ಕೈಲಿಲ್ಲ. ಟೈಲರ್ಸ್ ಆದರೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ಕೋತೀನಿ. ಯಾಕೆಂದರೆ ನಾವು ಸ್ಟಿಚ್ ಮಾಡೋದ್ರಿಂದ ಮತ್ತು ನಮ್ಗೆ ಆಲ್ರೆಡಿ ಕಸ್ಟಮರ್ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದರೆ ಹೊಸ್ದಾಗಿ ಬರೀ ವರ್ಕ್ನ ಮಾಡಿಕೊಡ್ಬೇಕು, ಮಿಷಿನ್ ಇದೆ, ಈ ಥರ ಒಂದು ಮಿಷಿನ್ ಇದೆ, ಈ ಮಿಷಿನಿಗೆ ಬಂಡವಾಳ ಹಾಕಿದ್ರೆ ನಾವು ಕೂಡ ವರ್ಕ್ನ ಮಾಡಿಕೊಡ್ಬೋದು, ನಾವು ಸಂಪಾದನೆ ಮಾಡ್ಬೋದು ಅಂತ ಅಂದ್ಕೊಳ್ಳೋರಿಗೆ ಕಷ್ಟ ಆಗ್ಬೋದು ಅಂತ ಅಂತೀನಿ. ಯಾಕೆ ಅಂದರೆ ಅಷ್ಟೊಂದು ದುಡ್ಡನ್ನು ಬಂಡವಾಳ ಹಾಕಿ ನಾವು ಕಸ್ಟಮರ್ನ ಹಿಡಿಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಇವಾಗೆಲ್ಲ ಯಾರನ್ನು ನಂಬಿ ನಾವು ಅಷ್ಟೊಂದು ಬಂಡವಾಳ ಹಾಕೋಕ್ಕಾಗಲ್ಲ. ಏಕೆಂದರೆ ಜನ ಎಲ್ಲ ನಮ್ಮ ಹತ್ರನೇ ಬಂದು ವರ್ಕ್ ಮಾಡಿಸ್ಕೋತಾರೆ, ಸ್ಟಿಚ್ ಮಾಡಿಸ್ಕೋತಾರೆ ಅನ್ನೋದು ತುಂಬ ಅಂದರೆ ತುಂಬಾ ಕಷ್ಟ. ಏಕೆಂದರೆ ಎಲ್ಲೆಲ್ಲಿದ್ದಾರೆ ಎಲ್ಲ ಕಡೆಯೂ ಯಾವ ರೀತಿ ಸ್ಟಿಚ್ ಮಾಡ್ತಾರೆ ಅಂತ ಒಂದೊಂದು ಸಲ ನೋಡೋಣ ಅಂತ ಹೋಗುವಂಥ ಜನಗಳು ಇವಾಗಿರುವಂಥ ಜನಗಳು. ಅದಕ್ಕೋಸ್ಕರ ನಾನು ಹೇಳೋದು ಅಂದರೆ, ಮಿಷಿನಿಗೆ ಬಂಡವಾಳ ಹಾಕೋದು ಅಂದರೆ ಸುಮ್ಮನೆ ಏನಲ್ಲ, 3ರಿಂದ 4 ಲಕ್ಷ ಬಂಡವಾಳನ ಹಾಕ್ತೀವಿ ನಾವು. ಅದಕ್ಕೋಸ್ಕರ ನಿಮ್ಮಲ್ಲಿ ಫಸ್ಟು ಮೊದಲಿಗೆ ಆಗುತ್ತಾ ಇಲ್ವಾ ಅಂತ ನೋಡ್ಕೊಂಡು ಬಂಡವಾಳನ ಹಾಕಿ. ಯಾಕೆ ಅಂದರೆ ಬಂಡವಾಳ ಹಾಕೋದೇ ತುಂಬ ಕಷ್ಟ. ನಾವು ಅದರಲ್ಲೂ ನಾವು ಸಾಲ ಮಾಡಿ ಬಂಡವಾಳ ಹಾಕೋದ್ರಂತೂ ಇರುವಾರ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟು ಕಸ್ಟಮರ್ ಬರ್ತಾರಾ, ಆ ಪ್ಲೇಸಲ್ಲಿ ಆಗುತ್ತಾ ಅಂತ ನೋಡಿ ಬಂಡವಾಳನ ಹಾಕಿ. ಕಲಿಯೋದು ತುಂಬ ಕಷ್ಟ ಏನಿಲ್ಲ. ನಿಮ್ಮ ಹತ್ರ ನೀವು ಮಿಷಿನ್ ತೊಗೊಂಡ್ಮೇಲೆ ಅವರೇ ಟ್ರೈನಿಂಗ್ನ ಕೊಡ್ತಾರೆ. ಯಾವುದೇ ರೀತಿ ತೊಂದರೆ ಆದರೂ ಕೂಡ ಅವರೇ ನಮ್ಗೆ ಹೇಳ್ಕೊಡ್ತಾರೆ. ಅದರಲ್ಲಿ ಯಾವುದೇ ರೀತಿ ನಿಮಗೆ ಭಯ ಬೇಡ. ಹೇಳ್ಕೊಡೋದಾಗಲಿ ಮತ್ತು ನಾವು ಕಲಿತೀವ, ನಮ್ಮ ಕೈಲಿ ಆಗುತ್ತಾ ಅನ್ನೋದ್ರಲ್ಲಿ ನಿಮ್ಗೆ ಯಾವುದೇ ರೀತಿ ಭಯ ಬೇಡ. ಕಸ್ಟಮರ್ ಬರ್ತಾರಾ ಅಂತ ನೋಡಿ ನೀವು ಬಂಡವಾಳನ ಹಾಕಬೇಕು ಅಂತ ನಾನು ಹೇಳ್ತೀನಿ. ಮಿಷಿನ್ನು ತಗೊಳ್ಳೋದು ದೊಡ್ಡದಲ್ಲ, ಕಸ್ಟಮರ್ ಆ ಕಡೆ ಇದ್ದಾರಾ, ನಮ್ಮ ಕಡೆ ಕಸ್ಟಮರ್ ಸಿಗ್ತಾರಾ, ಈ ರೀತಿ ವರ್ಕ್ ಮಾಡಿದ್ರೆ ಮಾಡಿಸ್ಕೋತಾರಾ ಅನ್ನೋದೊಂದು ನಂಬಿಕೆ ನಿಮ್ಮಲ್ಲಿದ್ದರೆ ನೀವು ಬಂಡವಾಳನ ಹಾಕ್ಬೋದು. ಅದೇ ನೀವು ಕಸ್ಟಮರೇ ಇಲ್ಲ ಅಂದರೆ ಬಂಡವಾಳನ ಹಾಕಿ ಏನು ಪ್ರಯೋಜನ ಅಲ್ವಾ? ಮಾರ್ಕ್ ಮಾಡೋದನ್ನು ಕಲಿಬೋದಾ, ಮಾರ್ಕ್ ಮಾಡೋಕ್ಕಾಗತ್ತಾ, ಮಿಷಿನಿಗೆ ಫಿಟ್ ಮಾಡೋಕ್ಕಾಗತ್ತಾ, ಮಿಷಿನು ಚೆನ್ನಾಗಿ ಆಗುತ್ತಾ ಅಂತೆಲ್ಲ ಕೇಳ್ತಿದ್ದೀರಾ. ಚೆನ್ನಾಗಾಗುತ್ತೆ, ಮಾರ್ಕ್ ಮಾಡೋದನ್ನು ಕಲಿಬೋದು, ಯಾವುದೇ ರೀತಿ ಮಿಷಿನ್ ಬಗ್ಗೆ ತೊಂದರೆ ಏನಿಲ್ಲ. ನಮಗೆ ಕಸ್ಟಮರ್ ಬರ್ತಾರಾ ನೋಡಾಕಬೇಕು ಅಂತ ಮಾತ್ರ ನಾನು ಹೇಳ್ತೀನಿ. ಅದೊಂದನ್ನು ಯೋಚನೆ ಮಾಡಿ ನಿಮ್ಮಲ್ಲಿ ನೀವು ಕಸ್ಟಮರ್ ಇದ್ದಾರೆ, ಬರ್ತಾರೆ, ಈ ಕಡೆ ಎಲ್ಲ ಚೆನ್ನಾಗಿ ನಡೆಯುತ್ತೆ ಅನ್ನೋಗಿದ್ರೆ ಮಾತ್ರ ನೀವು ಬಂಡವಾಳನ ಹಾಕಿ. ಆದರೆ ನೀವು ಸಾಲ ಮಾಡಿ ಬಂಡವಾಳ ಹಾಕೋಕ್ಕೆ ಮೊದಲೇ ಫಸ್ಟ್ ಯೋಚನೆ ಮಾಡಿ ಬಂಡವಾಳನ ಹಾಕಿ. ಮಿಷಿನ್ ಬಗ್ಗೆ ಆಗಲಿ, ವರ್ಕ್ ಮಾಡೋದಾಗಲಿ, ಮಾರ್ಕ್ ಮಾಡೋದಾಗಲಿ ಅದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಮುಂದೆ ಒಂದು ದಿನ ಅದನ್ನು ಕಲ್ತ್ಕೋತೀರ. 1-2 ತಿಂಗಳು 3 ತಿಂಗಳು ಬೇಕಷ್ಟೇ. ಅದಾದಮೇಲೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ ಮಿಷಿನ್ ಬಗ್ಗೆ. ನೀವು ಮುಂದೆ ಒಂದು ದಿನ ಅದನ್ನು ಕಲ್ತ್ಕೋತೀರ. ಆದರೆ ಕಸ್ಟಮರ್ ಬರ್ತಾರಾ ಅನ್ನೋದನ್ನು ನೋಡಿ ನೀವು ಬಂಡವಾಳನ ಹಾಕಬೇಕು. ಟೈಲರ್ಸ್ ಆದರೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಅವ್ರು ಸ್ಟಿಚ್ ಮಾಡೋದ್ರಿಂದ ಅಲ್ಲಿಗೆ ಬಂದೇ ಬರ್ತಾರೆ. ಆದರೆ ಟೈಲರ್ಸ್ ಅಲ್ಲದೆ ಬರೀ ವರ್ಕ್ಗೆ ಮಾತ್ರ ಬಂಡವಾಳನ ಹಾಕಬೇಕು ಅನ್ನೋರು ಸ್ವಲ್ಪ ಯೋಚನೆ ಮಾಡಿ ಬಂಡವಾಳನ ಹಾಕಿ. ಯಾರೋ ಹೇಳಿದ್ರು ಅಂತಾಗಲಿ, ಎಲ್ಲೋ ನೋಡ್ದೋ ಅಂತಾಗಲಿ ನೀವು ಬಂಡವಾಳನ ಹಾಕಬೇಡಿ. ಅಷ್ಟೊಂದು ಬಂಡವಾಳನ ಹಾಕಬೇಕಾದ್ರೆ ಫಸ್ಟು ನಮಗೆ ಆಗುತ್ತಾ ಅನ್ನೋದನ್ನು ಯೋಚನೆ ಮಾಡಿ ಬಂಡವಾಳ ಹಾಕಬೇಕು ಅಂತ ನಾನು ಹೇಳ್ತೀನಿ. ನೀವು ತುಂಬ ಜನ ಕೇಳ್ತಿದ್ದೀರಾ ಕಲಿಬೋದಾ ಮಾಡ್ಬೋದಾ ಅಂತ. ಮಾಡ್ಬೋದು, ಕಲಿಬೋದು, ಅದರಲ್ಲಿ ಯಾವುದೇ ರೀತಿ ಭಯ ಇಲ್ಲ. ನಾನು ಅದರಲ್ಲಿ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ನಿಮಗಿಲ್ಲ. ನಿಮ್ಮ ಏರಿಯಾದಲ್ಲಿ ಆಗುತ್ತಾ ಅನ್ನೋದನ್ನು ಮಾತ್ರ ನೀವು ಯೋಚನೆ ಮಾಡಬೇಕಷ್ಟೇ. ಯಾರಾದರೂ ಹೊಸ್ದಾಗಿ ಮಾಡಬೇಕು ಅಂದ್ಕೊಂಡಿರೋರು ಮಾಡಿ, ಏನು ತೊಂದರೆ ಏನಿಲ್ಲ ಅಂತ ಹೇಳ್ತೀನಿ. ಆದರೆ ಜಾಗನ ನೋಡಿ ನಮ್ಮಲ್ಲಾಗತ್ತಾ ಅನ್ನೋದನ್ನು ಮಾತ್ರ ಯೋಚನೆ ಮಾಡಿ ಹಾಕಿ. ಇವತ್ತಿನ ಜನ್ರೇಷನಲ್ಲಿ ನಾವೇನೋ ಮಾಡ್ತಿದ್ದೀವಿ ಅಂದರೆ ಸಪೋರ್ಟ್ ಮಾಡೋರು ಕಡಿಮೆ, ಕಾಲೆಳೆಯೋರೇ ಜಾಸ್ತಿ ಇರ್ತಾರೆ. ಅದಕ್ಕೋಸ್ಕರ ಕಡಿಮೆ ದುಡ್ಡಾಗಿದ್ದರೆ ಸಮಸ್ಯೆ ಏನಿಲ್ಲ, ಆದರೆ ಆಗಲಿ ಆಗದೇ ಇದ್ದರೆ ಇರಲಿ ನೋಡೋಣ ಅಂತ ಮಾಡ್ಬೋದು. ಆದರೆ ಜಾಸ್ತಿ ಅಮೌಂಟ್ ಆಗಿರೋದ್ರಿಂದ ಯೋಚನೆ ಮಾಡಿ ಒಂದು ಒಳ್ಳೆಯ ಜಾಗನ ನೋಡಿ ಆಮೇಲೆ ನೀವು ಬಂಡವಾಳನ ಹಾಕಿ ಮಾಡ್ಬೋದು ಅಂತ ಹೇಳ್ತೀನಿ. ಕಸ್ಟಮರ್ ಬರೋದು ಮಾತ್ರ ನಮ್ಮ ಕೈಲಿಲ್ಲ. ಕಸ್ಟಮರ್ ಬರೋವರೆಗೂ ಕಷ್ಟ, ಒಂದೆರಡು ತಿಂಗಳು. ಕಸ್ಟಮರ್ ಇರೋ ಕಡೆ ನೋಡಿ ಆ ಪ್ಲೇಸಲ್ಲಿ ಆಗುತ್ತೆ ಅನ್ನೋದನ್ನು ನೋಡಿ ನೀವು ಯೋಚನೆ ಮಾಡಿ ಬಂಡವಾಳನ ಹಾಕಿ. ಇವತ್ತಿನ ಜನ್ರೇಷನಲ್ಲಿ ಎಲ್ಲ ಕಡೆ ಇರೋದ್ರಿಂದ ಇಲ್ಲೊಂದು ಸಲ ಅಲ್ಲೊಂದು ಸಲ ನಿಮ್ಮನ್ನು ಬಿಟ್ಟು ಎಲ್ಲೂ ಬರಲ್ಲ ಅಂತ ನಮ್ಮ ಜೊತೆ ಹೇಳ್ತಾರೆ. ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಿ ಸ್ಟಿಚ್ ಮಾಡಿಸಲ್ಲ, ಎಲ್ಲೂ ನಮ್ಗೆ ಗೊತ್ತಿಲ್ಲ ಅಂತ. ಆದರೆ ಅವ್ರು ಇನ್ನೊಂದು ಕಡೆ ಸ್ಟಿಚ್ ಮಾಡಿಸಿರ್ತಾರೆ. ಯಾರೇ ಆದರೂ ಅಷ್ಟೇ, ಸುಮ್ಮನೆ ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೋತೀವಿ, ನಿಮ್ಮ ಹತ್ರನೇ ಬರೋದು ಅಂತ ಹೇಳಿದ ಮಾತನ್ನೆಲ್ಲ ನಂಬಿ ನಾವು ಮಾಡೋಕ್ಕಾಗಲ್ಲ. ಯಾಕೆಂದರೆ ಇವತ್ತಿನ ಜನ್ರೇಷನಲ್ಲಿ ಯಾರನ್ನು ನಂಬೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಅಷ್ಟು ದಕ್ಷತೆ ಇದ್ದರೆ, ನಮ್ಮಲ್ಲಿ ದುಡ್ಡಿದ್ದು ಹಾಕಿದ್ರೆ ಪರವಾಗಿಲ್ಲ, ಇವತ್ತಿಲ್ಲ ಅಂದರೆ ನಾಳೆಗೆ 1-2 ತಿಂಗಳು 3 ತಿಂಗಳು 6 ತಿಂಗಳು ನೋಡ್ಬೋದು. ಆದರೆ ಅಮೌಂಟನ್ನ ನಾವು ಸಾಲ ಮಾಡಿ ಹಾಕಿದಾಗ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡಿ ಒಂದೊಳ್ಳೆ ಪ್ಲೇಸ್ನ ನೋಡಿ ಮಾಡ್ಬೋದು. ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಮಾಡ್ಬೋದು, ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ನೋಡ್ಕೊಂಡು ಮಾಡಿ ಅಷ್ಟೇ ನಾನು ಹೇಳುವಂಥದ್ದು. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಹೀಗೆ ಸಪೋರ್ಟ್ ಮಾಡಿ. ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಏನೇ ಯಾವುದೇ ರೀತಿ ಇದ್ದರೂ ಕಮೆಂಟ್ ಮಾಡಿ, ನನ್ನಿಂದ ಆಗೋದನ್ನು ನಿಮಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ.